Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ATM ಕಾರ್ಡನ್ನು ಹೊಂದಿರ್ತಾರೆ. ATM ಕಾರ್ಡಲ್ಲೇ ಹಣ ಡ್ರಾ ಮಾಡೋವಂಥದ್ದು ಮತ್ತು ಇತರೆ ವ್ಯವಹಾರಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭಗಳಲ್ಲಿ ಕೆಲವು ಸಲ ನಮಗೆ ಗೊತ್ತಿಲ್ಲದೆ ಎಲ್ಲೋ ಒಂದು ಕಡೆ ATM card ಕಳೆದೋಗ್ಬಿಡುತ್ತೆ. ಆಗ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ತಕ್ಷಣ ಒಂದು ಕೆಲಸ ಮಾಡಬೇಕು. ಅದೇನು ಕೆಲಸ, ಅದು ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತೆಲ್ಲ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋವನ್ನು ನೀವೇ ಮೊದಲು ನೋಡ್ಬೋದು. ATM card ಕಳೆದೋದ್ರೆ ಅದು ಬೇರೆಯವ್ರಿಗೇನಾದ್ರು ಸಿಕ್ಕಿದ್ರೆ ಒಂದು ವೇಳೆ ಮಿಸ್ಯೂಸ್ ಆಗೋಂಥ ಸಾಧ್ಯತೆಗಳಿರುತ್ತೆ. ಆ ಕಾರ್ಡನ್ನು ಬಳಸಿ ನಿಮ್ಮ ಅಕೌಂಟಲ್ಲಿರುವಂಥ ದುಡ್ಡೆಲ್ಲ ಖಾಲಿ ಆಗ್ಬೋದು. ಈ ರೀತಿ ಮಿಸ್ಯೂಸ್ ಆಗೋದನ್ನು ತಡೆಗಟ್ಟಬೇಕು ಅಂದರೆ ಮೊದಲು ನಾವು ಮಾಡಬೇಕಾದ ಕೆಲಸ ATMನ್ನು ಲಾಕ್ ಮಾಡಬೇಕು. ಲಾಕ್ ಮಾಡೋದು ಅಷ್ಟೇನು ಕಷ್ಟದ ಕೆಲಸ ಅಲ್ಲ, ತುಂಬ ಸುಲಭ. ಏಕೆಂದರೆ ನಾನೀಗ ಡಿಸ್ಪ್ಲೇನಲ್ಲಿ ಒಂದು ಕಸ್ಟಮರ್ ಕೇರ್ ನಂಬರನ್ನು ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ. ಈ ನಂಬರ್ಗೆ ನೀವು ಬ್ಯಾಂಕಿಗೆ ಲಿಂಕ್ ಮಾಡಿರೋಂಥ ನಂಬರಿಂದ ಕಾಲ್ ಮಾಡಬೇಕು. ಕಾಲ್ ಮಾಡಿದಾಗ ಅಲ್ಲಿ ಅವರು ಹೇಳೋವಂಥ ಆಪ್ಷನ್ಸ್ಗಳನ್ನೆಲ್ಲ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಎಲ್ಲ ಆದಮೇಲೆ ಕೊನೆಯಲ್ಲಿ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದ ಮೇಲೆ ATM lock ಆಗಿದೆ ಅಂತ ಅರ್ಥ. ನಂತರ ನೀವು ಬ್ಯಾಂಕಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ ಹೊಸ ATM ಕಾರ್ಡನ್ನು ಪಡಿಬೋದು. ನಾನು ಹೇಳ್ತಿರೋವಂಥ ವಿಷಯ ಎಲ್ಲ SBI ಬ್ಯಾಂಕ್ನ ಗ್ರಾಹಕರಿಗೆ ಮಾತ್ರ ಅನ್ವಯಿಸುತ್ತೆ. ಮುಂದಿನ ದಿನಗಳಲ್ಲಿ ಬೇರೆ ಬ್ಯಾಂಕಿನ ಕೋಡ್ ಏನು, ಅದನ್ನು ಹೇಗೆ ಲಾಕ್ ಮಾಡೋದು ಅನ್ನೋದನ್ನು ವಿಡಿಯೋ ಮಾಡಿ ತಿಳಿಸ್ತೀನಿ. ನೋಡಿದ್ರಲ್ವಾ ವಿಡಿಯೋನ, ಹೇಗನ್ನಿಸ್ತು ಈ ಮಾಹಿತಿ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.